The Lord says in Jeremiah one nine and ten,
ಯೆರೆಮೀಯ ಒಂದು ಒಂಬತ್ತು ಹತ್ತನೇ ವಾಕ್ಯದಲ್ಲಿ ಕರ್ತನು ಈ ರೀತಿಯಾಗಿ ಹೇಳುತ್ತಾನೆ,
Behold, I have put my words in thy mouth.
ಇಗೋ, ನಿನ್ನ ಬಾಯಲ್ಲಿ ನನ್ನ ಮಾತುಗಳನ್ನು ಇಟ್ಟಿದ್ದೇನೆ.
See, I have this day set thee over the nations and over the kingdoms,
ಇದನ್ನು ನಾನು ಜನಾಂಗಗಳ ಮೇಲೂ ರಾಜ್ಯಗಳ ಮೇಲೂ ನಿನ್ನನ್ನು ನೇಮಿಸಿದ್ದೇನೆ ಎಂದು ಕರ್ತನು ಹೇಳುತ್ತಾನೆ.
to root out and to pull down and to destroy and to throw down,
ಕಿತ್ತು ಹಾಕುವುದು, ಮುರಿದು ಹಾಕುವುದು, ನಾಶ ಮಾಡುವುದು ಮತ್ತು ನೆಲಸಮ ಮಾಡುವುದು
and also to build and to plant.
ಮತ್ತು ಕಟ್ಟು ಹಾಕುವುದಕ್ಕೂ ನೆಡುವುದಕ್ಕೂ
What great authority God is giving us.
ಅಂಥ ದೊಡ್ಡ ಅಧಿಕಾರ ಕರ್ತನು ನಮಗೆ ಕೊಡುತ್ತಲಿದ್ದಾನೆ.
He has put His words in our mouth,
ಆತನ ವಾಕ್ಯಗಳನ್ನು ನಮ್ಮ ಬಾಯಲ್ಲಿಡುತ್ತಾನೆ.
set us over nations and kings,
ಅದು ರಾಜ್ಯಗಳ ಮೇಲೆಯೂ ಜನಾಂಗಗಳ ಮೇಲೆಯೂ
and He gives us the power to destroy and the power to build, which is good.
ಮತ್ತು ಆತನ ರಾಜ್ಯವನ್ನು ಕಟ್ಟುವುದಕ್ಕೆ ಅಧಿಕಾರವನ್ನು ಕೊಡುತ್ತಾನೆ.
God makes us transform.
ದೇವರು ಬದಲಾಯಿಸುವಂತೆ ನಮಗೆ ಮಾಡುತ್ತಾರೆ.
We have a big mission in our hand.
ನಮ್ಮ ಕೈಯಲ್ಲಿ ದೊಡ್ಡ ಸೇವೆ ನಮಗಿದೆ.
For these, His words are in our mouth.
ಈ ವಾಕ್ಯಗಳು ನಮ್ಮ ಬಾಯಲ್ಲಿವೆ.
So be very careful.
ಅದಕ್ಕಾಗಿ ಜಾಗೃತರಾಗಿರಿ.
You are the voice of God.
ನೀವು ದೇವರ ಧ್ವನಿಯಾಗಿದ್ದೀರಿ.
You speak the voice of God.
ನೀವು ದೇವರ ಧ್ವನಿಯನ್ನು ಮಾತಾಡುತ್ತೀರಿ.
People expect the voice of God from you.
ನಿಮ್ಮಿಂದ ದೇವರ ಸ್ವರ ಜನರು ನಿರೀಕ್ಷಿಸುತ್ತಾರೆ.
People expect all that you do to be the move of God.
ನೀವು ಮಾಡುವುದೆಲ್ಲವೂ ದೇವರ ಚಲನೆಯಾಗಿರಬೇಕೆಂದು ಜನರು ನೋಡುತ್ತಾರೆ.
So let us give ourselves completely, saying, Lord, use me
ಕರ್ತನೇ, ನನ್ನನ್ನು ಉಪಯೋಗಿಸು ಎಂದು ಸಂಪೂರ್ಣವಾಗಿ ಆತನಿಗೆ ಒಪ್ಪಿಸಿಕೊಡೋಣ.
to be your prophetic voice to the peoples, kings and nations.
ಜನರಿಗೆ, ರಾಜ್ಯಗಳಿಗೆ, ರಾಜರಿಗೆ ನಾವು ದೇವರ ಸ್ವರವಾಗಿ ಇರಬೇಕು.
How can we hear this voice of God and move in it?
ಈ ದೇವರ ಸ್ವರ ಕೇಳಿ ಹೇಗೆ ನಾವು ಮುಂದೆ ಚಲಿಸುವುದಕ್ಕೆ ಸಾಧ್ಯ?
It starts by hearing His voice from the Word of God.
ದೇವರ ವಾಕ್ಯದಿಂದ ಆತನ ಸ್ವರ ಕೇಳುವುದರಿಂದ ಅದು ಪ್ರಾರಂಭವಾಗುತ್ತದೆ.
This is how you recognize the voice of God.
ಈ ರೀತಿಯಾಗಿ ದೇವರ ಸ್ವರವನ್ನು ನೀವು ಗುರುತಿಸಿಕೊಳ್ಳಬಹುದು.
Firstly, the Lord gives prophetic revelations for your life.
ನಿಮ್ಮ ಜೀವಿತಕ್ಕಾಗಿ ಮೊದಲನೇದಾಗಿ ಕರ್ತನು ಪ್ರವಾದನ ವರಗಳನ್ನು ಕೊಡುತ್ತಾನೆ.
Isaiah thirty twenty-one says,
ಯೆಶಾಯ ಮೂವತ್ತು ಇಪ್ಪತ್ತೊಂದರಲ್ಲಿ ಹೇಳಲ್ಪಟ್ಟಿದೆ,
Whether you turn to the right or to the left, your ears will hear a voice behind you,
ನೀವು ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿಕೊಳ್ಳುವಾಗ ನಿಮ್ಮ ಹಿಂದೆ ಆಡುವ ಮಾತು ನಿಮ್ಮ ಕಿವಿಗೆ ಬೀಳುವುದು ಎಂದು ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
saying, This is the way, walk in it.
ಇದೇ ಮಾರ್ಗ, ಇದರಲ್ಲೇ ನಡೆಯಿರಿ ಎಂದು ಹೇಳಲ್ಪಟ್ಟಿದೆ.
Yes, you will hear this voice of God in your life to guide you.
ನಿಮ್ಮ ಜೀವಿತದಲ್ಲಿ ನಡೆಸಲ್ಪಡುವುದಕ್ಕಾಗಿ ದೇವರ ಸ್ವರ ಹೌದು ನೀವು ಕೇಳುವಿರಿ.
When there was great famine in the land
ದೇಶದಲ್ಲಿ ಬಹಳ ಬರವಿತ್ತು.
and no way to get food,
ಆಹಾರ ಹೊಂದುವುದಕ್ಕೆ ಯಾವ ಮಾರ್ಗ ಅಲ್ಲಿ ಇರಲಿಲ್ಲ.
the Lord spoke to Elijah.
ದೇವರು ಎಲಿಯನಿಗೆ ಮಾತಾಡಿದರು,
I have prepared a widow for you to feed you.
ನಿನಗೆ ಊಟ ಬಡಿಸುವುದಕ್ಕಾಗಿ ವಿಧವೆಯನ್ನು ನಾನು ಸಿದ್ಧ ಮಾಡಿದ್ದೇನೆ.
And he went and asked her last meal
ಅವನು ಹೋಗಿ ಆಕೆಯ ಕೊನೆಯ ಊಟವನ್ನು ಕೇಳುತ್ತಾನೆ, ಆತನಿಗೆ ಕೊಡಬೇಕು.
to be given to him. And the Lord blessed that meal when she gave it.
ದೇವರು ಆ ಊಟವನ್ನು ಆಶೀರ್ವದಿಸಿ ಆಕೆಗೆ ಬಹಳವಾಗಿ ಕೊಟ್ಟನು.
And he took care of his servant,
ದೇವರ ಸೇವಕರನ್ನು ಆಕೆ ನೋಡಿಕೊಂಡಳು, ಎಲಿಯನನ್ನು,
Elijah. And he also blessed the widow.
ಮತ್ತು ಅವನು ಆ ವಿಧವೆಯನ್ನು ಆಶೀರ್ವದಿಸಿದನು.
He prepares all things for us and reveals how to get it prophetically.
ಆತನು ನಮಗೋಸ್ಕರ ಎಲ್ಲವನ್ನು ಸಿದ್ಧ ಮಾಡುತ್ತಾನೆ ಮತ್ತು ಅದನ್ನು ಹೇಗೆ ಪ್ರವಾದನಾತ್ಮಕವಾಗಿ ಹೊಂದಿಕೊಳ್ಳಬೇಕೆಂದು ಕೂಡ ನಮಗೆ ಹೇಳಿಕೊಡುತ್ತಾನೆ.
Sometimes he speaks to us at the last moment, unfortunately,
ಕೆಲವು ಸಾರಿ ಕೊನೆಯ ಕ್ಷಣಗಳಲ್ಲಿ ನಾವು ಅದನ್ನು ತಳ್ಳುತ್ತೇವೆ.
when we are at the edge of our strength,
ನಮ್ಮ ಬಲದ ಕೊನೆಯಲ್ಲಿರುವಾಗ,
edge of our faith.
ನಮ್ಮ ನಂಬಿಕೆಯ ಕೊನೆ ಕ್ಷಣದಲ್ಲಿ,
What to do, Lord? There is no food.
ಅಲ್ಲಿ ಆಹಾರವಿಲ್ಲ ಕರ್ತನೆ, ಏನು ಮಾಡಬೇಕು?
There is no money, Lord.
ಅಲ್ಲಿ ಹಣವಿಲ್ಲ ಕರ್ತನೆ, ಎಲ್ಲಿಗೆ ನಾನು ಹೋಗಲಿ ಕರ್ತನೆ?
Where will I go, Lord? Many times at that time, he speaks to us
ಆ ಸಮಯದಲ್ಲಿ ಅನೇಕ ಸಾರಿ ಆತನು ಮಾತನಾಡುತ್ತಾನೆ, ಮಾರ್ಗವನ್ನು ತೋರಿಸುತ್ತಾನೆ,
and shows us the way, saying, it is not by your strength,
ನಿನ್ನ ಬಲದಿಂದಲ್ಲ ಎಂದು ಹೇಳುತ್ತಾನೆ.
but I will perfect everything concerning you.
ನಿನ್ನ ಕುರಿತಾಗಿ ನಾನು ಎಲ್ಲವನ್ನು ನಾನೇ ಪರಿಪೂರ್ಣ ಮಾಡುತ್ತೇನೆ,
It is by my strength.
ಅದು ನನ್ನ ಬಲದಿಂದ.
And he shows us the way.
ಆತನು ಮಾರ್ಗವನ್ನು ತೋರಿಸುತ್ತಾನೆ,
He shows us the widow.
ವಿಧವೆಯನ್ನು ತೋರಿಸುತ್ತಾನೆ.
His guidance has come to us every in our everyday life.
ನಮ್ಮ ಪ್ರತಿದಿನದ ದೈನಂದಿನ ಜೀವಿತದಲ್ಲಿ ಆತನ ಮಾರ್ಗದರ್ಶನ ಬರುತ್ತದೆ.
And secondly, he'll make us prophetic parents.
ಎರಡನೇದಾಗಿ ಪ್ರವಾದನ ತಂದೆ ತಾಯಿಗಳಾಗಿ ನಮ್ಮನ್ನು ಮಾಡುತ್ತಾರೆ.
Ephesians six four says,
ಎಫೆಸ ಆರು ನಾಲ್ಕರಲ್ಲಿ ಹೇಳಲ್ಪಟ್ಟಿದೆ,
Fathers, do not exasperate your children.
ತಂದೆಗಳೇ ನಿಮ್ಮ ಮಕ್ಕಳಿಗೆ ಕೋಪವನ್ನೆಬ್ಬಿಸದೆ,
Instead, bring them up in the training and instruction of the Lord.
ಅದರ ಹೊರತಾಗಿ ಅವರನ್ನು ಶಿಸ್ತಿನಲ್ಲಿಯೂ ಉಪದೇಶದಲ್ಲಿಯೂ ಸಾಕಿ ಸಲಹಿರಿ.
Yes, many times the what we do exasperates our children,
ಅನೇಕ ಸಾರಿ ನಮ್ಮ ಮಕ್ಕಳಿಗೆ ನಾವು ಕೋಪವನ್ನು ಎಬ್ಬಿಸುತ್ತೇವೆ,
frustrates them.
ಅವರನ್ನು ನಿರಾಶೆಗೊಳಿಸುತ್ತೇವೆ.
But the Lord is saying, bring them up in my instruction,
ಆದರೆ ಕರ್ತನು ಹೇಳುತ್ತಾನೆ, ನನ್ನ ಸಲಹೆಗಳಲ್ಲಿ ಅವರನ್ನು ಮೇಲೆ ಬಿಸಿರಿ, ನನ್ನ ಉಪದೇಶದಲ್ಲಿ
in my training. He wants to lead you prophetically and guide your children.
ನಿಮ್ಮನ್ನು ಪ್ರವಾದನಾತ್ಮಕವಾಗಿ ನಡೆಸಿ ನಿಮ್ಮ ಮಕ್ಕಳಿಗೆ ಮಾರ್ಗದರ್ಶಿಸುತ್ತಾನೆ.
Make you prophetically guide your children.
ನಿಮ್ಮ ಮಕ್ಕಳನ್ನು ಪ್ರವಾದನಾತ್ಮಕವಾಗಿ ನಡೆಸುವಂತೆ ಸಹಾಯ ಮಾಡುತ್ತಾನೆ.
Look at Jacob.
ಯಾಕೋಬನನ್ನು ನೋಡಿರಿ,
He called his sons together
ಅವರ ಮಕ್ಕಳನ್ನು ಕರೆಯುತ್ತಾನೆ,
and he said, I am going to tell you what the Lord has for each one of
ನಿಮ್ಮ ಪ್ರತಿಯೊಬ್ಬರಿಗಾಗಿ ದೇವರಿಟ್ಟಿರುವುದನ್ನು ನಾನು ಹೇಳುತ್ತೇನೆ.
you. And he blessed each one of his sons.
ಪ್ರತಿಯೊಬ್ಬ ಮಗನನ್ನು ಆಶೀರ್ವದಿಸಿದನು.
In Genesis forty-nine, twenty-two to twenty-four,
ಆದಿಕಾಂಡ ನಲವತ್ತೊಂಬತ್ತು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕನೇ ವಚನದವರೆಗೆ
he said to his son Joseph,
ತನ್ನ ಮಗನಾದ ಯೋಸೇಫನಿಗೆ ಹೇಳುತ್ತಾನೆ,
Joseph is a fruitful vine,
ಯೋಸೇಫನು ಫಲಭರಿತವಾದ ವೃಕ್ಷ,
a fruitful vine near a spring,
ಒರತೆಯ ಬಳಿಯಲ್ಲಿರುವ ಫಲವತ್ತಾದ ವೃಕ್ಷ,
whose branches climb over a wall.
ಗೋಡೆಯ ಆಚೆಗೆ ರೆಂಬೆಗಳು ಹರಡಿವೆ,
With bitterness, archers attacked him.
ಬಿಲ್ಲುಗಾರರು ಅವರನ್ನು ಆಕ್ರಮಿಸುವರು,
They shot at him with hostility.
ಹಾಗೆತನದಿಂದ ಬಾಣವನ್ನು ಪ್ರಯೋಗಿಸುವರು,
But his bow remained steady.
ಆದರೆ ಅವನ ಬಿಲ್ಲು ಬಲವಾಗಿರುವುದು,
His strong arm stayed limber
ಅವನ ಕೈಗಳು ಬೀಳಲಿಲ್ಲ.
because of the hand of the mighty one of Jacob.
ಯಾಕೋಬನ ಸರ್ವಶಕ್ತನ ಸಹಾಯದಿಂದಲೇ.
This is how the mighty one will be with you, Joseph.
ಯೋಸೇಫನೇ ಈ ರೀತಿಯಾಗಿ ಬಲವಾಗಿರುವಾತನು ನಿಮ್ಮೊಂದಿಗಿರುತ್ತಾನೆ.
And indeed, Joseph's life became remained strong.
ಆಗ ಯೋಸೇಫನ ಜೀವಿತ ಬಲವಾಯಿತು.
No attack could prosper over him.
ಅವನ ಮೇಲೆ ಯಾವ ಆಕ್ರಮಣ ಜಯಿಸಲಿಲ್ಲ.
What a prophetic blessing from a father.
ತಂದೆಯಿಂದ ಎಂತಹ ಪ್ರವಾದನಾತ್ಮಕ ಆಶೀರ್ವಾದವಲ್ಲವೇ!
He wants to lead your children through you.
ನಿಮ್ಮ ಮೂಲಕ ನಿಮ್ಮ ಮಕ್ಕಳನ್ನು ನಡೆಸುವುದಕ್ಕೆ ಬಯಸುತ್ತಾನೆ.
He will surely give you that prophetic grace to bless them and guide them.
ಅವರನ್ನು ಆಶೀರ್ವಾದ ಮಾಡಿ ನಡೆಸುವುದಕ್ಕೆ ಅಂತಹ ಕೃಪೆ ಖಂಡಿತವಾಗಿ ನಿಮಗೆ ಕೊಡುತ್ತಾನೆ.
We are so blessed as a family through the prophecies which come through my father.
ನನ್ನ ತಂದೆಯ ಮೂಲಕ ಬರುವ ಪ್ರವಾದನ ವರ ನಮ್ಮ ಕುಟುಂಬದ ಮೇಲೆ ಅವರಿಟ್ಟಿದ್ದಾರೆ.
During our family prayer, he prophesies over us the plans of God.
ನಮ್ಮ ಕುಟುಂಬ ಪ್ರಾರ್ಥನೆಯಲ್ಲಿ ದೇವರ ಚಿತ್ತ ನಮ್ಮ ಜೀವಿತಕ್ಕಾಗಿ ಅವರು ಹೇಳುತ್ತಾರೆ.
Next, he keeps our messages, our singing, our prayer to be prophetic.
ಮತ್ತು ನಮ್ಮ ಸಂದೇಶ, ನಮ್ಮ ಹಾಡು, ನಾವು ಮಾಡುವುದೆಲ್ಲವೂ ಅದು ಪ್ರವಾದನಾತ್ಮಕವಾಗಿರಬೇಕು.
First Corinthians two thirteen says,
ಮೊದಲನೇ ಕೊರಿಂಥ ಎರಡು ಹದಿಮೂರರಲ್ಲಿ ಹೇಳಲ್ಪಟ್ಟಿದೆ,
This is what we speak, not in words taught us by human wisdom, but in words taught by the Spirit, explaining spiritual realities with Spirit-taught words.
ಇದನ್ನೇ ನಾವು ಮಾತಾಡುತ್ತೇವೆ. ಮನುಷ್ಯ ಜ್ಞಾನವು ಕಲಿಸಿದ ಮಾತುಗಳಿಂದ ಹೇಳದೆ ಪವಿತ್ರಾತ್ಮನೇ ಕಲಿಸಿಕೊಟ್ಟ ಮಾತುಗಳಿಂದ ಹೇಳಿ ಆತ್ಮಿಕವಾದವುಗಳನ್ನು ಆತ್ಮೀಕರಾದವರಿಗೆ ಯುಕ್ತ ರೀತಿಯಲ್ಲಿ ಸ್ಪಷ್ಟಪಡಿಸುತ್ತೇವೆ.
So when we preach, do we quickly look for something in the Bible and go and preach?
ಸತ್ಯವೇದದಲ್ಲಿ ಬೇಗನೆ ಏನಾದರೂ ತಿರುಗಿಸಿ ಅದರಿಂದ ಪ್ರಸಂಗ ಮಾಡುತ್ತೇವೋ?
Simply turn some page. Oh, today this page has come, let me preach.
ಯಾವುದು ಪುಟ ತಿರುಗಿಸಿ ಈ ಪುಟ ಬಂದಿದೆ ಎಂದು ಪ್ರಸಂಗ ಮಾಡುತ್ತೇವೋ?
No, my friends.
ಇಲ್ಲ ನನ್ನ ಸ್ನೇಹಿತರೇ,
Wait for the prophetic word for the people.
ಜನರಿಗೋಸ್ಕರ ಪ್ರವಾದನ ವಾಕ್ಯಕ್ಕಾಗಿ ಕಾದಿರಿ.
Yes, even if it's just for, you're going to speak for five minutes.
ಐದು ನಿಮಿಷಕ್ಕಾಗಿ ನೀವು ಮಾತನಾಡಲಿದ್ದರೂ ಕೂಡ,
If, even if you're going to M C a program.
ಒಂದು ಕಾರ್ಯಕ್ರಮ ನೀವು ನಡೆಸುವವರಾಗಿದ್ದರೂ ಕೂಡ,
Even if you're going to wish someone for their anniversary.
ನಿಮ್ಮ ಮಕ್ಕಳಿಗೆ ನೀವು ಆಶೀರ್ವಾದವಾಗಿರುವಿರಿ.
or speak in a funeral,
ಅಥವಾ ಶವ ಸಂಸ್ಕಾರದಲ್ಲಿ ಮಾತನಾಡುವುದಾದರೆ,
whatever be the occasion.
ಅದು ಏನೇ ಪರಿಸ್ಥಿತಿ ಇದ್ದರೂ
Wait for the prophetic word.
ಆ ಪ್ರವಾದನ ವಾಕ್ಯಕ್ಕಾಗಿ ಕಾದಿರಿ.
Sometimes the Lord makes me wait for five hours, six hours, and He still doesn't reveal His word.
ಕೆಲವು ಸಾರಿ ಐದರಿಂದ ಆರು ತಾಸು ಕಾದಿದ್ದರೂ ಯಾವುದೇ ವಾಕ್ಯ ನನಗೆ ಬಂದಿರುವುದಿಲ್ಲ.
He makes me pray and pray and pray.
ಪ್ರಾರ್ಥನೆ ಪ್ರಾರ್ಥನೆ ಮಾಡುವಂತೆ ಆತನು ಮಾಡುತ್ತಾನೆ.
Pray for the people.
ಜನರಿಗೋಸ್ಕರ ಪ್ರಾರ್ಥನೆ,
Pray with burden for them for my word.
ನನ್ನ ವಾಕ್ಯಕ್ಕಾಗಿ ಭಾರದಿಂದ ಅವರಿಗಾಗಿ ಪ್ರಾರ್ಥಿಸಿ.
Finally, when I'm at the edge of my patience and strength,
ನನ್ನ ತಾಳ್ಮೆಯ ಒಂದು ಕೊನೆಯ ಹಂತದಲ್ಲಿ ನಾನಿರುವಾಗ,
I cry, Lord, when are you going to speak to me?
ಕರ್ತನೇ ನನಗೆ ಯಾವಾಗ ನೀನು ಮಾತನಾಡುತ್ತೀ ಎಂದು ನಾನು ಕೂಗುವಾಗ,
Then suddenly He fills me with mercy.
ದೇವರು ತನ್ನ ಕರುಣೆಯಿಂದ ನಮ್ಮನ್ನು ತುಂಬುತ್ತಾನೆ
And suddenly, like a gushing wind, His voice comes and His word comes.
ಮತ್ತು ಬಿರುಗಾಳಿಯಂತೆ ಆತನ ಸ್ವರವು ನಮಗೋಸ್ಕರ ಬರುತ್ತದೆ.
Sometimes He reveals a song through which He wants us to speak.
ಕೆಲವು ಸಾರಿ ಗೀತೆಗಳ ಮೂಲಕವಾಗಿ ನಾವು ಮಾತಾಡಬೇಕೆಂದು ತೋರಿಸುತ್ತಾನೆ.
Sometimes He gives me a song and says, this is the message I want you to carry.
ಕೆಲವು ಸಾರಿ ಆತನು ಒಂದು ಗೀತೆಯನ್ನು ತೋರಿಸಿ ಇದೇ ಸಂದೇಶ ಎಂದು ಹೇಳುತ್ತಾನೆ.
Sometimes He reveals a scripture.
ಕೆಲವು ಸಾರಿ ವಾಕ್ಯಗಳನ್ನು ತೋರಿಸುತ್ತಾನೆ.
Sometimes He reveals a problem.
ಕೆಲವು ಸಾರಿ ಸಮಸ್ಯೆಗಳನ್ನು ತೋರಿಸುತ್ತಾನೆ.
And I say, Lord, fulfill your blessing for your people who are in such suffering.
ಕರ್ತನೇ, ಅಂಥ ಸಮಸ್ಯೆಗಳಲ್ಲಿದ್ದವರಿಗೆ ನಿನ್ನ ವಾಗ್ದಾನ ನೆರವೇರಿಸು ಎಂದು ಪ್ರಾರ್ಥಿಸುತ್ತೇನೆ.
And I pray over what God shows me.
ದೇವರು ಹೇಳಿದ್ದಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ.
And He shows me all the points.
ಎಲ್ಲ ಅಂಶಗಳನ್ನು ತೋರಿಸುತ್ತಾನೆ.
Tell this, 'cause I am going to give this to them.
ಇದನ್ನು ನಾನು ಅವರಿಗೆ ಕೊಡುತ್ತೇನೆ ಎಂದು ಅವರಿಗೆ ಹೇಳು.
Give this to them.
ಅವರಿಗೆ ಇದನ್ನು ಕೊಡು,
And I'm going to satisfy them.
ಅವರನ್ನು ನಾನು ತೃಪ್ತಿಗೊಳಿಸುತ್ತೇನೆ.
And I s- search for all the scriptures, the instances that supports that word fr- from God.
ದೇವರಿಂದ ಬರುವ ಆ ವಾಕ್ಯಕ್ಕೆ ಸಹಾಯ ಮಾಡುವಂಥ ಬೇರೆ ಎಲ್ಲ ವಾಕ್ಯಗಳನ್ನು ನಾನು ಕೊಡುತ್ತೇನೆ, ಸಿದ್ಧಪಡಿಸಿಕೊಳ್ಳುತ್ತೇನೆ.
And prepare in the Spirit, not with human knowledge,
ಆತ್ಮದಲ್ಲಿ, ಮನುಷ್ಯ ಜ್ಞಾನದಲ್ಲಿ ಅಲ್ಲ.
not with what we think we should speak,
ನಾವು ಯೋಚನೆ ಮಾಡುವುದು ಮಾತನಾಡುವುದಲ್ಲ.
but what the Holy Spirit wants to do.
ಪವಿತ್ರಾತ್ಮನು ಏನು ಮಾಡಲು ಬಯಸುತ್ತಾನೋ ಅದಕ್ಕಾಗಿ.
And every point will speak to somebody in the crowd.
ಜನಸಮೂಹದಲ್ಲಿ ಎಲ್ಲ ಅಂಶ ಒಂದು ಒಬ್ಬೊಬ್ಬರಿಗೆ ಮಾತನಾಡುತ್ತೆ.
Every instance will speak to somebody.
ಪ್ರತಿ ಘಟನೆ ಯಾರಿಗಾದರೂ ಮಾತನಾಡುತ್ತದೆ.
Yes, and it will be as though you have prepared your message for them.
ಅವರಿಗಾಗಿ ನೀವು ಸಂದೇಶ ಸಿದ್ಧ ಮಾಡಲ್ಪಟ್ಟಿದ್ದೀರಿ ಎಂದು ಗೊತ್ತಾಗುತ್ತದೆ.
The Lord is going to prophetically lead you,
ಮತ್ತು ದೇವರು ಪ್ರವಾದನಾತ್ಮಕವಾಗಿ ನಡೆಸುತ್ತಾರೆ.
give you the word to speak.
ಮಾತನಾಡುವುದಕ್ಕೆ ವಾಕ್ಯಗಳನ್ನು ಕೊಡುತ್ತಾರೆ.
Even in writing a song,
ಒಂದು ಹಾಡನ್ನು ಬರೆಯುತ್ತಿರುವಾಗಲೂ ಕೂಡ
God will make you lift them up out of their mourning and sorrow
ಅವರ ದುಃಖದಿಂದ ಅವರನ್ನು ಮೇಲೆತ್ತುವುದಕ್ಕೆ ದೇವರು ಬಯಕೆ ಉಳ್ಳವನಾಗಿದ್ದಾನೆ.
and show them the plans He has for them to prosper them.
ಅವರನ್ನು ಅಭಿವೃದ್ಧಿಗೊಳಿಸುವುದಕ್ಕಾಗಿ ಯಾವ ಯೋಜನೆ ಇಟ್ಟಿದ್ದಾನೆ ತೋರಿಸುತ್ತಾನೆ.
God is giving you such a prophetic ministry,
ಅಂತಹ ಪ್ರವಾದನ ಸೇವೆಯನ್ನು ಕರ್ತನು ನಿಮಗೆ ಕೊಡುತ್ತಾನೆ
and He will surely fulfill it.
ಮತ್ತು ಆತನು ಖಂಡಿತವಾಗಿ ನೆರವೇರಿಸುತ್ತಾನೆ.
Thank you, Lord.
ಕರ್ತನೆ ವಂದನೆಗಳು.
So, my friends, move in this prophetic grace.
ಅದಕ್ಕಾಗಿ ನನ್ನ ಸ್ನೇಹಿತರೇ, ಈ ಪ್ರವಾದನ ಕೃಪೆಯಲ್ಲಿ ಚಲಿಸಿರಿ.
Be in the Spirit always.
ಯಾವಾಗಲೂ ಆತ್ಮನಲ್ಲಿಯೇ ಇರಿ.
Be in the Spirit always.
ಯಾವಾಗಲೂ ಆತ್ಮನಲ್ಲೇ ಇರಿ.
It is so important
ಅದು ಬಹಳ ಮಹತ್ವವಾದದ್ದು.
because we represent the voice of God,
ನಾವು ದೇವರ ಸ್ವರಕ್ಕೆ ಪ್ರತಿನಿಧಿಸುತ್ತೇವೆ.
the move of God.
ದೇವರ ಚಲನೆ.
Everything in our life is a sign from God.
ನಮ್ಮ ಜೀವಿತದಲ್ಲಿರುವ ಎಲ್ಲವೂ ದೇವರ ಗುರುತಾಗಿದೆ.
Even our problems, even our battles, our blessing, our words, everything.
ನಮ್ಮ ಸಮಸ್ಯೆ, ನಮ್ಮ ಹೋರಾಟಗಳು, ನಮ್ಮ ಆಶೀರ್ವಾದ, ನಮ್ಮ ಮಾತುಗಳು ಎಲ್ಲವೂ
So be in the Spirit
ಆತ್ಮದಲ್ಲಿ ಇರಿ.
and be connected to the voice of God.
ದೇವರ ಸ್ವರಕ್ಕೆ ಸಂಬಂಧವುಳ್ಳವರಾಗಿರಿ.